ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾಳೆ ಶುಕ್ರವಾರ, ಅದರಲ್ಲೂ ಕೊನೆಯ ಶ್ರಾವಣ ಶುಕ್ರವಾರ. ನಾಳೆ ನೀವು ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಯಾವ ರೀತಿ ತಾಂತ್ರಿಕ ಪರಿಹಾರ ಮಾಡಬೇಕು, ಈ ರೀತಿ ಮಾಡೋದ್ರಿಂದ ನಮ್ಮ ಕಷ್ಟಗಳನ್ನೆಲ್ಲ ನಾವು ಹೇಗೆ ಕಳ್ಕೊಳ್ಬೇಕು ಅನ್ನೋದನ್ನು ನೋಡೋಣ. ಶುಕ್ರವಾರ ಮೊದಲಿಗೆ ನೀವು ಯಾವ ಸಮಯದಲ್ಲಿ ನೀವು ಪೂಜೆ ಮಾಡ್ಬೋದು ಅನ್ನೋದಾದರೆ ಬ್ರಾಹ್ಮಿ ಮುಹೂರ್ತ, ಅದು ಬಿಟ್ಟರೆ 6ರಿಂದ 7 ಗಂಟೆ, ಅದು ಬಿಟ್ಟರೆ ಮಧ್ಯಾಹ್ನ ಅಂದರೆ 10:30ರಿಂದ 12 ರಾಹುಕಾಲ ಸಮಯ, ಮತ್ತು ಸಂಜೆ 6ರಿಂದ 7 ಮತ್ತು 8ರಿಂದ 9. ಈ ಸಮಯದಲ್ಲಿ ನಿಮಗೆ ಯಾವಾಗ ಸಾಧ್ಯನೋ ಆಗ ನೀವು ಈ ಪೂಜೆನ ಮಾಡ್ಬೋದು. ಈ ಹೇಳಿರುವ ಸಮಯಗಳಲ್ಲಿ ಯಾವ ಸಮಯದಲ್ಲಿ ನಿಮ್ಗೆ ಸಾಧ್ಯನೋ ದೇವ್ರ ಮನೆಯೆಲ್ಲ ಶುದ್ಧಿ ಮಾಡಿ ತಾಯಿಗೆ ಗಂಧ ಪುಷ್ಪ ದೀಪಗಳಿಂದ ನೀವು ಅಲಂಕರಿಸಿ, ಹೂ ಯಾವ್ದು ಹಾಕ್ಬೇಕನ್ನೋದಾದರೆ ಕೆಂಪು ಬಣ್ಣದ ಹೂಗಳು, ಅಂದರೆ ಕೆಂಪು ಗಣಗಲೆ ಇರ್ಬೋದು, ಕೆಂಪು ದಾಸವಾಳ ಇರ್ಬೋದು, ಮತ್ತು ಕೆಂಪು ಗುಲಾಬಿ, ಈ ರೀತಿಯ ಕೆಂಪು ಬಣ್ಣದ ಹೂಗಳನ್ನು ತಾಯಿಗೆ ಅರ್ಪಿಸಿ. ಮತ್ತು ತಾವರೆ ಹೂವು ಸಿಕ್ಕಿದ್ರೆ ತಾವರೆ ಹೂವನ್ನು ಅರ್ಪಿಸ್ಬೋದು. ಮತ್ತು ಸುಗಂಧಯುಕ್ತ ಹೂಗಳು ಅಂದರೆ ಮಲ್ಲಿಗೆ, ಜಾಜಿ, ಸಂಪಿಗೆ, ಈ ರೀತಿ ಹೂಗಳನ್ನು ತಾಯಿಗೆ ನೀವು ಅರ್ಪಿಸ್ಬೋದು. ಮತ್ತು ದೀಪ ನೀವು ಯಾವಾಗಲೂ ತಾಯಿಗೆ ಹಚ್ತಿರಲ್ಲ, ಅದೇ ರೀತಿ ಎಣ್ಣೆ ಹಾಕಿ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ತಿರುಗಿಸಿ ದೀಪವನ್ನು ನೀವು ಯಾವಾಗಲೂ ಹಚ್ಚೋ ರೀತಿ ತಾಯಿಗೆ ಹಚ್ಚಿ. ಮತ್ತು ತಾಂತ್ರಿಕ ದೀಪ ಅಂದರೆ ನಮ್ಮ ಕಷ್ಟ ಪರಿಹಾರಕ್ಕೆ ಯಾವ ರೀತಿ ದೀಪ ಹಚ್ಚಬೇಕು ಅನ್ನೋದಾದರೆ, ಮೊದಲಿಗೆ ಒಂದು ತಟ್ಟೆ ತಗೊಳ್ಳಿ. ತಟ್ಟೆಯ ಮೇಲೆ ಬಾಳೆ ಎಲೆಯನ್ನು ಹಾಸಿ ಅದರಲ್ಲಿ ಅಕ್ಕಿ ಹಿಟ್ಟು, ಬೆಲ್ಲ ಮತ್ತು ಯಾಲಕ್ಕಿ ಪುಡಿ ಮತ್ತು ಒಣಗಿದ ಶುಂಠಿ ಪುಡಿ ಇರುತ್ತಲ್ಲ ಅದನ್ನು ಹಾಕಿ ಮತ್ತು ತುಪ್ಪ ಹಾಕಿ ಹಿಟ್ಟಿನ ರೀತಿ ನಾವು ಅದನ್ನು ಕಲಿಸ್ಕೊಳ್ಬೇಕು. ಕಲಿಸ್ಕೊಂಡು ಮಧ್ಯದಲ್ಲಿ ಒಂದು ರಂಧ್ರ ರೀತಿ ಮಾಡಿ, ಅಂದರೆ ನಿಮಗೆ ಗೊತ್ತಿರುತ್ತೆ ಹಿಟ್ಟಿನ ದೀಪ ನಾವು ಮಾಡ್ತೀವಲ್ಲ ತಾಯಿಗೆ, ಆ ರೀತಿ ರಂಧ್ರವನ್ನು ಮಾಡಿ ಅದರಲ್ಲಿ ತುಪ್ಪವನ್ನು ಹಾಕಿ ತಾಯಿ ಮುಂದೆ ಹಚ್ಬಿಡಿ. ನಿಮ್ಮ ಕಷ್ಟಗಳನ್ನೆಲ್ಲವನ್ನು ಆದಷ್ಟು ಬೇಗ ಸರಿ ಮಾಡಿಕೊಡು ತಾಯಿ, ನಾನು ತುಂಬ ಕಷ್ಟದಲ್ಲಿ ಏನು ನಿಮ್ಮ ಕಷ್ಟ ಇದೆಯೋ ಆ ಕಷ್ಟಗಳನ್ನು ಆದಷ್ಟು ಬೇಗ ನನಗೆ ಆಗ್ತಾಯಿಲ್ಲ ಅಂತ ತುಂಬ ನೀವು ಹಣಕಾಸಿನ ತೊಂದರೆ ಬಗ್ಗೆಯೂ ತುಂಬ ಜನ ಹೇಳ್ತಾಯಿದ್ದೀರ. ದಯವಿಟ್ಟು ಅದನ್ನು ಸಹ ನೀವು ಇಲ್ಲಿ ಈ ರೀತಿ ದೀಪ ಹಚ್ಚಿ ನಿಮ್ಮ ಕೋರಿಕೆಯನ್ನು ಇಡ್ಬೋದು. ಆದಷ್ಟು ಬೇಗ ನನ್ನ ಈ ಸಾಲದಿಂದ ಪರಿಹಾರ ಮಾಡಿ ಮತ್ತು ಈ ಹಣಕಾಸಿನ ತೊಂದರೆಗಳಿಂದ ನನಗೆ ಮುಕ್ತಿ ಕೊಡಿ ಅಂತ ಎಲ್ಲ ರೀತಿ ನಿಮ್ಮ ಕಷ್ಟಗಳನ್ನು, ಮತ್ತು ಗಂಡ ಹೆಂಡತಿ ತೊಂದರೆನ, ಇಲ್ಲ ಮಕ್ಕಳ ತೊಂದರೆನ, ಇಲ್ಲ ಕುಟುಂಬ ಕಲಹನ ಏನೇ ಇರಲಿ, ಆ ನಿಮ್ಮ ತೊಂದರೆಗಳನ್ನು ತಾಯಿ ಮುಂದೆ ಕೋರಿಕೆಯನ್ನು ಇಟ್ಬಿಟ್ಟು ದೀಪ ಹಚ್ಚಿಬಿಟ್ಟು ನೀವೇನು ಮಾಡಬೇಕಂದ್ರೆ ಮತ್ತೆ ಬೇರೆಯವರ ಸಹಾಯದಿಂದ ಆ ದೀಪವನ್ನು ಹಚ್ಚಿರ್ತೀರಲ್ಲ, ಅದನ್ನು ನಿಮ್ಮ ಕೈಯಲ್ಲಿ ಇಟ್ಟು ನಿಮ್ಮ ಕೋರಿಕೆಗಳನ್ನು ಮನಸಾರೆ ತಾಯಿಯನ್ನು ಹೇಳಿ ಬೇಡ್ಕೊಳ್ಳಿ. ಮತ್ತು ನಾನು ಇವಾಗ ಹೇಳ್ತೀನಿ ಮಂತ್ರವನ್ನು ಸಹ. ಆ ದೀಪವನ್ನು ನಿಮ್ಮ ಎರಡೂ ಕೈಗಳಲ್ಲಿ ಇಟ್ಕೊಂಡು ನಾನು ಹೇಳುವಂಥ ಮಂತ್ರವನ್ನು ಸಹ ತಾಯಿಗೆ ಹೇಳಿ. ಮಂತ್ರ ಹೇಳ್ತೀನಿ ನೋಡಿ. ಮಂತ್ರ: ಓಂ ನಮೋ ವಾರ್ತಾಲ್ಯೈ ನಮೋ ನಮಃ, ಓಂ ನಮೋ ವಾರ್ತಾಲ್ಯೈ ನಮೋ ನಮಃ. ಈ ಮಂತ್ರವನ್ನು 11 ಸಾರಿ ಹೇಳಬೇಕು ನೀವು. 11 ಸಾರಿ ಹೇಳಿ ತಾಯಿಯ ಮುಂದೆ ಮತ್ತೆ ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಮುಖ ಮಾಡಿ ದೀಪವನ್ನು ಇಡಬೇಕು. ದೀಪ ಉರಿಯೋವರೆಗೂ ಉರಿಲಿ. ಮತ್ತು ಶಾಂತ ಆದಮೇಲೆ ಆ ಹಿಟ್ಟು ಇಟ್ಟಿರ್ತೀರಲ್ಲ ದೇವ್ರ ಮುಂದೆ, ಅದನ್ನು ನೀವು ಪ್ರಸಾದದ ರೀತಿಯಲ್ಲಿ ನೀವು ತಗೊಳ್ಳಿ. ಮತ್ತು ಸ್ವಲ್ಪ ಹಿಟ್ಟನ್ನು ತಗೊಂಡೋಗಿ ಮೊದಲು ಇರುವೆಗಳಿಗೆ ಹಾಕಿ. ಈ ರೀತಿ ಶುಕ್ರವಾರದಲ್ಲಿ ನೀವು ಈ ರೀತಿ ದೀಪ ಇಡೋದ್ರಿಂದ, ಈ ದೀಪವನ್ನು ಬರೀ ನಾಳೆ ಶುಕ್ರವಾರ ಅಂತಲ್ಲ, ಯಾವಾಗಲೂ ನಿಮಗೆ ಏನು ಮಾಡಿದ್ರೂ ನಮ್ಗೆ ಯಾವುದು ಸರಿ ಹೋಗ್ತಿಲ್ಲ, ನಮ್ಮ ಕಷ್ಟಗಳು ತೀರ್ತಾ ಇಲ್ಲ ಅಂತ ಅಂದಾಗ ಪ್ರತಿ ಶುಕ್ರವಾರ ನಿಮಗೆ ಕಷ್ಟಗಳು ಆಗ್ತಾಯಿಲ್ಲ ಅನ್ನೋ ಟೈಮಲ್ಲಾಗಲಿ ಈ ರೀತಿ ದೀಪವನ್ನು ನೀವು ಹಚ್ಚಿ ಸ್ವಲ್ಪ ನೀವು ಈ ಆಮೇಲೆ ಆದಮೇಲೆ ಇರುವೆಗಳಿಗೆ ಹಾಕಿ ಈ ರೀತಿ ತಾಯಿಯಲ್ಲಿ ದೀಪ ಹಚ್ಚಿ ನೀವು ನಿಮ್ಮ ಕೋರಿಕೆಗಳನ್ನು ಕೇಳ್ಕೊಳ್ಳೋದ್ರಿಂದ ತಾಯಿ ಖಂಡಿತನೇ ಕರುಣಿಸ್ತಾಳೆ. ಯಾವ ಕಾರಣಕ್ಕೂ ಯೋಚನೆ ಬೇಡ, ತುಂಬ ಚಿಂತೆ ಮಾಡಬೇಡಿ. ಯಾವ ಕಷ್ಟ ಇದ್ರೂ ನಮಗೆ ಇಮ್ಮಿಡಿಯೇಟಾಗಿ ನಾವು ಇದು ಹೇಳಿಬಿಟ್ವಿ ಸರಿ ಹೋಗುತ್ತೆ, ಇದು ಮಾಡಿಬಿಟ್ವಿ ಸರಿ ಹೋಗುತ್ತೆ ಅಂತ ದಯವಿಟ್ಟು ಯೋಚನೆ ಮಾಡಬೇಡಿ. ನಾನು ಸಹ ಮಂತ್ರಗಳನ್ನು ಹೇಳ್ತಾ ಇದ್ದೀನಿ, ತಾಯಿಯ ಪೂಜೆಯನ್ನು ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ನಮ್ಮ ಕರ್ಮಾನುಸಾರ ನಡೆಯುತ್ತೆ ಅಂತ ಹೇಳ್ತಾನೆ ಇರ್ತೀನಿ ನಾನು. ಅದಕ್ಕೂ ಸಹ ಟೈಮ್ ಅನ್ನೋದು ಖಂಡಿತ ಬರುತ್ತೆ, ಸ್ವಲ್ಪ ಸಮಯನೂ ತಗೊಳ್ಳುತ್ತೆ. ನೀವು ಕಾದು ತಾಯಿಯ ಮೇಲೆ ನಂಬಿಕೆ ಇಟ್ಟು ನೀವು ನಿಮ್ಮ ಕರ್ತವ್ಯ ಅಂದರೆ ನೀವು ಮಂತ್ರ ಓದೋದಿರಲಿ, ಪೂಜೆ ದೀಪ ಹಚ್ಚೋದಿರಲಿ ಮಾಡ್ತಾ ತಾಯಿನ ನಂಬಿ ಮೊರೆ ಇಡ್ತಾ ಬಂದರೆ ಖಂಡಿತ ಆದಷ್ಟು ಬೇಗ ತಾಯಿ ಕರುಣಿಸ್ತಾಳೆ. ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, Jai varahi, ಶ್ರೀಮಾತ್ರೇ ನಮಃ.